ದ್ವಾರಕೀಶ್ ಚಿತ್ರ ಅಂತ ಹೆಸರಿಟ್ಟ. ದ್ವಾರಕೀಶ್ ಚಿತ್ರ ಅಂತ ಹೆಸರಿಟ್ರೆ ಎಂಬ್ಲಮ್ ಬೇಕಲ್ಲ. ಇಂಡಿಯಾ ದೇಶ ಬಂದರೆ ಅದರಲ್ಲಿ ನಮ್ಮ ಕರ್ನಾಟಕ ಮ್ಯಾಪ್ ಬರುತ್ತೆ. ಕರ್ನಾಟಕ ಮ್ಯಾಪ್ ಬಂದಾಗ ಇದರಲ್ಲಿ ನಮ್ಮ ದ್ವಾರಕೀಶ್ ಮಖ ಬರುತ್ತೆ. ಆ ದ್ವಾರಕೀಶ್ ಮಖ ಬರ್ತಿದ್ದಂಗೆನೆ ಅಂತಾನೆ ಅಷ್ಟೇ, ದ್ವಾರಕೀಶ್ ಚಿತ್ರ ಅಂತ ಬರುತ್ತೆ. ಜೋಬಲ್ಲಿ ಒಂದು ನಯಾ ಪೈಸಾ ಇಲ್ಲದೆ ಬಂದವನು, ಮೈಸೂರಿಂದ ಬಂದವನು, ಇವತ್ತಿನ ದಿವಸ ಅಷ್ಟೊಂದು ಚಿತ್ರ ಮಾಡಿ ಬೆಳೀತು ಈ ದ್ವಾರಕೀಶ್ ಚಿತ್ರ.
ನೂರೊಂದು ನೂರೊಂದು ನೆನಪು.
ಸೊ ಅಣ್ಣವ್ರ ಜೊತೆ ಈ ಒಂದು ಪಾರ್ಟ್ ಮಾಡಿದಾಗ ಬಹಳ ಎಷ್ಟೆಷ್ಟೋ ತುಂಬ ಒಳ್ಳೊಳ್ಳೆ ಪಿಕ್ಚರ್ಗಳು ಮಾಡಿದ್ದಾನೆ. ಆದ್ದರಿಂದ ಅದು ಅದು ಕ್ಲಿಕ್ ಆಯಿತು. ಸೊ ದ್ವಾರಕೀಶ್ ಹತ್ರ ಏನಿದೆ ಅಂದರೆ, ಯಾವಾಗ ಒಂಥರ ಪ್ರೀತಿ ವಿಶ್ವಾಸ ಶುರು ಆಗುತ್ತೆ ಆವಾಗ ಅದನ್ನು ಕ್ಯಾಶ್ ಮಾಡ್ತಾನೆ ಅವನು. ಸೊ ಏನು ನೋಡ್ತಾನೆ, ಮಾತಾಡ್ತಾ ಮಾತಾಡ್ತಾ, ಅಣ್ಣ ನಮಗೂ ಒಂದು ಕಾಲ್ ಶೀಟ್ ಯಾಕಣ್ಣ ಕೊಡಬಾರ್ದು, ನಮಗೂ ಒಂದು ಕಾಲ್ ಶೀಟ್ ಕೊಡಿ, ನಾನು ಹಿಂದೆ ಯಾವುದೋ ಒಂದು ಪಿಕ್ಚರ್ ಮಾಡಿದ್ದೆ ಮಮತೆ ಬಂಧನ ಅಂತ, ಈಗ ನಿಮ್ಮ ಜೊತೆ ಇಷ್ಟೊಂದು ಒಡನಾಟ ಇದೆ, ನನಗೂ ಒಂದು ನನಗೂ ಒಂದು ಕಾಲ್ ಶೀಟ್ ಕೊಡಿ ಅಂತ. ಸರಿಯಪ್ಪ ಆಗಲಿ ಕೊಡ್ತೀನಿ ಅಂತ ಹೇಳಿದ್ರು. ಸೊ ದ್ವಾರಕೀಶಿಗೆ ಒಂದು ಕಾಲ್ ಶೀಟು ಕೊಡ್ತೀನಿ ಅಂತ ಆಯಿತು. ಕಾಲ್ ಶೀಟ್ ಆಯಿತು, ಕೊಟ್ಟರು. ಸೊ ಕಾಲ್ ಶೀಟ್ಗೆ ಕತೆ ಬೇಕಲ್ಲ, ಏನು ಕತೆ? ದ್ವಾರಕೀಶ್ ಅವ್ರ ಹತ್ರ ಏನಂತ ಹೇಳಿದ್ರೆ, ಅವ್ರದ್ದು ಒಂದು ನೈಪುಣ್ಯತೆ ಇದೆ. ಕತೆನ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದು, ಟೈಟ್ಲ್ ಇಡೋದು, ಆಮೇಲೆ ಆವಾಗವಾಗ ಸ್ಕ್ರೀನ್ ಪ್ಲೇಯಲ್ಲಿ ಕೈ ಹಾಕೋದು, ಆಮೇಲೆ ಶೂಟಿಂಗಲ್ಲಿ ಆವಾಗವಾಗ ಬಂದು ತಕರಾರು ಮಾಡೋದು, ಆ ಆರ್ಟಿಸ್ಟ್ ಹಿಂಗೆ ಹೇಳ್ಬೇಡ ಹೀಗೆ ಹೇಳು ಅನ್ನೋದು. ಸೊ ಎಲ್ಲ ಥರಲ್ಲೂ ಕೂಡ ಅವನು ಮೂಗು ತೂರಿಸ್ತಾನೆ. ಅಂದರೆ it's for good, ನಾವು ಅವಾಗ ಕೇಳಲೇಬೇಕಾಗತ್ತೆ, ಬೇರೆ ವಿಧಿನೇ ಇಲ್ಲ. ಸೊ ಈ ಥರ ಇದು ರಾಜ್ಕುಮಾರ್ ಒಂದು ಕಾಲ್ ಶೀಟ್ ಕೊಟ್ಟರು. ಕಾಲ್ ಶೀಟ್ ಕೊಟ್ಟರೆ ಯಾರು ಡೈರೆಕ್ಷನ್ ಇಟ್ಕೋತೀರ ಅಂತ ಕೇಳಿದ್ರು. ಯಾರು ಡೈರೆಕ್ಷನ್ ಅಂತ ಕೇಳಿದ್ರೆ ಅವತ್ತೊಂದು ದಿವಸಕ್ಕೆ ಇವರು ಸಿದ್ಧಲಿಂಗಯ್ಯನವರು ಬೇಕಾಷ್ಟು ಪಿಕ್ಚರ್ಗಳು, ರವಿಗೂ ಕೂಡ ಅವರು ಅಸೋಸಿಯೇಟಾಗಿ ಕೆಲಸ ಮಾಡಿದ್ದಾರೆ, ಲಗ್ನ ಪತ್ರಿಕೆ ಕೆಲಸ ಮಾಡಿದ್ದಾರೆ, I think ನಂಗೆ ತಿಳಿದ ಮಟ್ಟಿಗೆ ಭಾಗ್ಯದ ಬಾಗಿಲಿಗೂ ಕೆಲಸ ಮಾಡಿದ್ದಾರೆ. ಆಮೇಲೆ ಸೊ ಇದು ಹಿಂಗಾಯ್ತಲ್ಲ, ಈಗ ಸಿದ್ಧಲಿಂಗಯ್ಯ ಅವರು ಸಿದ್ಧಲಿಂಗಯ್ಯನವ್ರಿಗೆ ಅವಕಾಶ ಕೊಡ್ತೀವಿ ಅಂತಂದರು. ಆಗಲೇ ಅದಕ್ಕೇನಂತ ಸಿದ್ಧಲಿಂಗಯ್ಯನವರು ರಾಜ್ಕುಮಾರ್ ಅವರು ಚೆನ್ನಾಗಿ ಗೊತ್ತಿತ್ತು. ರಾಜ್ಕುಮಾರ್ ಅವರು ತಮ್ಮ ವರದರಾಜು ಬಹಳ ಚೆನ್ನಾಗಿ ಗಂಟಸ್ಯ ಗಳಿಸಿಯ ಸಿದ್ಧಲಿಂಗಯ್ಯನವ್ರಿಗೆ. ಸೊ ಅವತ್ತೊಂದು ದಿವಸಕ್ಕೆ ರಾಜ್ಕುಮಾರ್ ಅವ್ರಿಗೆ ಆ ತಮ್ಮ ಹಾಕಿದ್ದ ಗೀಟನ ಅವ್ರು ದಾಟ್ತಾ ಇರಲಿಲ್ಲ. ಆ ಥರದ್ದು ಅಂಡರ್ಸ್ಟ್ಯಾಂಡಿಂಗ್, ಅಣ್ಣ ತಮ್ಮಂದರ ಬಾಂಧವ್ಯ, ಗಂಡಸ್ಯ ಗಳಸ್ಯ, ತಮ್ಮ ಹೇಳಿದ ಮಾತು ಅಷ್ಟೇ, ತಮ್ಮ ಹೇಳಿದ ಕತೆ. ಸೊ ಇಷ್ಟನ್ನ ಅಷ್ಟು ಪರಿಪಾಲಿಸ್ತಾ ಇದ್ದರು ರಾಜ್ಕುಮಾರ್ ಅವರು, ವರದಪ್ಪ ಅವರು. ಅವರು ಇವರು ಸೊ ವರದಣ್ಣನೂ ವರದಪ್ಪ ಅನ್ನೋದು ಅದು ವರದಣ್ಣನೇ ಹೇಳ್ತೀವಿ ನಾವು. ಅವ್ರಿಗೂ ಸಿದ್ಧಲಿಂಗಣ್ಣನಿಗೂ ಭಾಳ ಗಂಡಸ್ಯ ಗಳಸ್ಯ, ಅವರು ಕೂಡ ಇರ್ಬೋದು ಸಿದ್ಧಲಿಂಗಯ್ಯನೇ ಡೈರೆಕ್ಷನ್ ಮಾಡೋಣ ಅಂತ. ಸೊ ಹಂಗೆ ಮಾಡಿ ಸಿದ್ಧಲಿಂಗಯ್ಯನ ಡೈರೆಕ್ಷನ್ ಆಯಿತು. ನೋಡಿ, ಹೊಸ ಪ್ರತಿಭೆ ಅಂತ ಅವನು ಯೋಚನೆ ಮಾಡಲಿಲ್ಲ. ಇಲ್ಲಿ ಅವನಲ್ಲಿ ಸಿದ್ಧಲಿಂಗಣ್ಣವರಲ್ಲಿ ಸರಸ್ವತಿ ಇದೆ ಅಂತ ನೋಡ್ದ, ಬುದ್ಧಿವಂತರು ಅಂತ ನೋಡ್ದ.
ಹೇಗೆ ನಡ್ಸ್ಕೊಂಡು ಹೋಗ್ತಾರೆ, ಹೇಗೆ ಮರ್ಯಾದೆ ಕೊಡ್ತಾರೆ, ಯಾವ ಥರದ ಪಿ ಆರ್ ಒ ಅನ್ನೋದೆಲ್ಲ ಸ್ಟಡಿ ಮಾಡ್ತಾನೆ ದ್ವಾರಕೀಶ್. ಸುಮ್ಮನೆ ಎತ್ಕೋತ ಕೊಡಲ್ಲ, ಕೆಲಸ ಗೊತ್ತಿದ್ರೇ ಕರಿತಾನೆ, ಕೊಡ್ತಾನೆ, ಇಲ್ಲದೇ ಕೊಡೋದಿಲ್ಲ ಅವನು. ಸೊ ಆ ಥರನೇ ಆಯಿತು. ಹಾಗೂ ಹೀಗೂ ಮಾಡಿ ಸಿದ್ಧಲಿಂಗಣ್ಣನ ಫೈನಲೈಸ್ ಆಯಿತು ಡೈರೆಕ್ಷನ್ ಅಂತ. ಕತೆ ಒಂದೇ ಒಂದು ನಮ್ಮ ಹತ್ರ ಕತೆ ಇದ್ದಿದ್ದ ಅವತ್ತು ದಿವಸ ಒಂದೇ ಲೈನ್ ಕತೆ. ಏನದು? ಒಬ್ಬ ಹಳ್ಳಿಯಿಂದ ಬರ್ತಾನೆ, ಹಳ್ಳಿಯಿಂದ ಬಂದವನು ಪಟ್ಟಣಕ್ಕೆ ಬರ್ತಾನೆ, ಪಟ್ಟಣಕ್ಕೆ ಬಂದು ಅವನು ಮೇಯರ್ ಆಗ್ತಾನೆ. ಇದೇ ಒಂದು ಲೈನ್ ಕತೆ ಅದರಲ್ಲಿ. ಇವತ್ತು ಅದು ಒಂದು ಲೈನ್ ಕತೆನೇ. ಇದಕ್ಕೆ ಸ್ಕ್ರೀನ್ ಪ್ಲೇ ಎಲ್ಲನೂ ಮಾಡಿಸಿದ್ವು. ಸೊ ಸ್ಕ್ರೀನ್ ಪ್ಲೇ ಎಲ್ಲ ಮಾಡ್ಸೋಕೆ ಒಬ್ಬನ ಕರೆದು ಪೂವೈ ಕೃಷ್ಣನ್ ಅಂತ. ಅವನು ಏನು ಅಂತ ಹೇಳಿದ್ರೆ, ಅವನು ಬೆಳಗ್ಗೆ ಕಾಫಿ ಕುಡಿತಾನೋ ಬಿಡ್ತಾನೋ ಗೊತ್ತಿಲ್ಲ, ಸಾರಾಯಿ ಹೆಂಡ ಮದ್ಯ ಕುಡಿದ್ಬಿಡ್ತಾನೆ. ಸೊ ಅವನು ಬಂದು ಕಂಪನಿಗೆ ಬರುವ ಶೂಟಿಂಗ್ ಇದಕ್ಕೆ ಸ್ಕ್ರೀನ್ ಪ್ಲೇಗೆ ಕತೆ ಹೇಳ್ತೀನಿ ಅಂತ. ಅವನು ಬಂದು ಸ್ವಲ್ಪ ಹೇಳವ, ಹೇಳ್ತಿದ್ದಂಗೆ ನನಗೆ ಕೂತ್ಕೊಂಡು ಕೂತ್ಕೊಂಡಿದ್ದ ನನಗೆ ಮಲ್ಕೊಂಬಿಡವ, ಮಲ್ಕೊಂಡು ನಿದ್ದೆ ಮಾಡ್ಬಿಟ್ಟು ಗೊರಕೆ ಹೊಡ್ಸಿ ನೋಡಿ. ಅವನ ಕೈಲಿ ಆಗಲೇ ಇಲ್ಲ ಕತೆ ಮಾಡೋಕ್ಕೆ. ಹಂಗೂ ಹಿಂಗೂ ಮಾಡಿ ಇನ್ಯಾರನ್ನೋ ಕರೆದೆ ಹಿಡಿದಿದ್ದೇನೆ. ಈ ನಮ್ಮ ಲೈನ್ ಇದೆಯಲ್ಲ, ಈ ಲೈನ್ ಇಟ್ಕೊಂಡಿದ್ದೇನೆ, ಹಳ್ಳಿಯಿಂದ ಬರೋದು ಹಿಂಗೆ ಮಾಡೋದು ಅದೆಲ್ಲ ಚೆನ್ನಾಗಿ ಅದಕ್ಕೊಂದಿಷ್ಟು ಕತೆ ಎಲ್ಲ ಹೆಣೆದು ಮಾಡೋದು ಮಾಡ್ತು. ಇದು ಮೇಯರ್ ಮುತ್ತಣ್ಣ ಆಯಿತು. ಮೇಯರ್ ಮುತ್ತಣ್ಣದಲ್ಲಿ ಒಂದು ಏನಂತ ಹೇಳಿದ್ರೆ ಭಾಳ ಚೆನ್ನಾಗಿದೆ, ಹಾಡುಗಳೆಲ್ಲ ತುಂಬ ಚೆನ್ನಾಗಿದೆ ಪಿಕ್ಚರ್ಲಿ, ಎಲ್ಲ ಹಾಡುಗಳು ಚೆನ್ನಾಗಿದೆ. ದ್ವಾರಕೀಶ್ ಅವ್ರಿಗೆ ಏನಂತ ಹೇಳಿದ್ರೆ, ಅವನು ಎಲ್ಲ ಹಾಡು ಕಂಪೋಸಿಂಗ್ ಕೂಡ ಬಂದು ಕೂತ್ಕೋತಾ ಇದ್ದ. ಅವನು ಟ್ಯೂನ್ ಓಕೆ ಮಾಡವ, ಟ್ಯೂನ್ ಓಕೆ ಆದ್ರೇ ಅದು ಮುಂದೆ ಮಾಡ್ತಾ ಇದ್ದಿತ್ತು. ಸೊ ಅದರಲ್ಲಿ ಏನಾಗುತ್ತೆ ಅಂದ್ರೆ ಭಾಳ ಚೆನ್ನಾಗಿ ಬಂತು. ಒಂದು ಹಾಡು ಭಾಳ ಚೆನ್ನಾಗಿ ಬಂದಿದೆ ಅದರಲ್ಲಿ. ಯಾವುದು ಅಂತ ಹೇಳಿದ್ರೆ, ಅಯ್ಯಯ್ಯಯ್ಯೋ ಹಳ್ಳಿ ಮುಖ ಯಾವಾಗ ಬಂದ್ಯೋ ಹಳ್ಳಿ ಮುಖ, ಏನು ಅಂದ ಏನು ಚಂದ ಅಂತ.
ಅಯ್ಯಯ್ಯಯ್ಯೋ ಹಳ್ಳಿ ಮುಕ್ಕ, ಯಾವಾಗ ಬಂದೆ ಬೆಂಗಳೂರ್ ಪಕ್ಕ.
ಏನಂತ ಹೇಳಿದ್ರೆ, ಅವಳು ಭಾರತಿ ಹೀರೋಯಿನ್ನು, ಅವರು ಸಿಟಿ ಹುಡುಗಿ, ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದರೆ ಎಲ್ಲಿರಬೇಕು ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಏನಿಲ್ಲ. ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬೆಂಗಳೂರು ಬೆಂಗ ಇದು ಬೆಂಗಳೂರು ಕಟ್ದವನೇ ಕೆಂಪೇಗೌಡ. ಆ ಕೆಂಪೇಗೌಡನ ಸ್ಟ್ಯಾಚ್ಯೂ ಇವತ್ತು ಕಾರ್ಪೊರೇಷನ್ ಎದುರುಗಡೆ ಇದೆ. ಆ ಕಾರ್ಪೊರೇಷನ್ ಎದುರುಗಡೆ ಇರೋ ಸ್ಟ್ಯಾಚ್ಯೂ ಕೆಳಗಡೆ ಇವನು ಮಲ್ಕೋತಾನೆ. ಮೇಯರ್ ಮುತ್ತ ಮುತ್ತಣ್ಣ, ಮೇಯರ್ ಆಗಿಲ್ಲ ಇನ್ನು, ಮುತ್ತಣ್ಣ ರಾಜ್ಕುಮಾರ್ ಸರ್ ಅಲ್ಲಿ ಮಲ್ಕೋತಾರೆ. ಇದಕ್ಕೆ ಪರ್ಮಿಷನ್ನು ಇದೆಲ್ಲ ಹೆಂಗೋ ಮಾಡಿ ತೊಗೊಂಡು, ಕರೆಂಟ್ ಎಲ್ಲಿಂದ ತೊಗೊಂಡು ಅಂದರೆ ನಂಬರ್ ನಂಬಿಬಿಟ್ಟು ಕಾರ್ಪೊರೇಷನ್ ಬಿಲ್ಡಿಂಗಿಂದ ಕರೆಂಟ್ ತೊಗೊಂಡು, ಕಾರ್ಪೊರೇ ಯಾವಾಗ ಜನ್ರೇಟರ್ ಗಿನ್ರೇಟರ್ ಅವಾಗ ಅಷ್ಟಾಗಿರ್ತಿರ್ಲಿಲ್ಲ, ಅಲ್ಲಿ ಇಟ್ಕೊಂಡು ಮಾಡೋಕ್ಕಾಗಲ್ಲ ಏನು ಕತೆ ಅಂದ್ಬಿಟ್ಟು ಕಾರ್ಪೊರೇಷನ್ನು ಯಾವನಿಗೂ ಹಿಡಿದು ಮಾಡಿದ್ದೇನೆ. ಕರೆಂಟ್ ತೊಗೊಂಡಿದ್ದೆ, ಅಲ್ಲಿಂದ ಕ ತೊಗೊಂಡು ಬೆ ಲೈಟಿಂಗ್ ತೊಗೊಂಡಿದ್ದೇನೆ. ಅಲ್ಲಿ ರಾಜ್ಕುಮಾರ್ ಮಲ್ಕೊಂಡಿರ್ತಾರೆ. ಮಲ್ಕೊಂಡಿದ್ದಾಗ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಬಂದು ಎಬ್ಬಿಸು, ಅಲ್ಲಿಂದ ಒಕ್ಕಲು ಎಬ್ಬಿಸ್ತಾನೆ. ಅಂದರೆ ಬೆಂಗಳೂರು ಕಟ್ಟಿದ ಇವನಿಗೆ ಇಲ್ಲಿ ಮಲ್ಕೊಳ್ಳೋಕ್ಕೂ ಜಾಗ ಇಲ್ವಲ್ಲ ಅಂತ ಲೈನ್. ಸೊ ಅಲ್ಲಿಂದ ಇದಾಗತ್ತೆ. ಈ ದ್ವಾರಕೀಶ್ ಅವ್ರ ಫ್ರೆಂಡ್ಶಿಪ್ ಆಗುತ್ತೆ, ಭಾಳ ಚೆನ್ನಾಗಿದೆ, ಅದೆಲ್ಲ ಭಾಳ ಚೆನ್ನಾಗಿದೆ. ಅದಕ್ಕೆ ಮುಂಚೆ ಈ ಸ್ವಿಮ್ಮಿಂಗ್ ಪೂಲ್ ಒಂದು ಬರುತ್ತೆ, ಈ ಹಾಡು ಬರುತ್ತಲ್ಲ, ಅದು ತುಂಬ ಚೆನ್ನಾಗಾಯಿತು.
ಇವಳು ಯಾರು ಅಂದರೆ ಈ ಬಾ ಹೀರೋಯಿನ್ನೇ ಕಥೆನೂ ಅಷ್ಟೇ ತುಂಬ ಸೊಗಸಾಗಿದೆ. ಈ ಬಡತನದನ್ನು ಹೆಂಗೆ ಎಕ್ಸ್ಪ್ಲಾಯ್ಟ್ ಮಾಡ್ತೀವಿ ಅಂತ. ಏನೇನು ಸತ್ಯ ಹರಿಶ್ಚಂದ್ರ ಅವರು, ಸಚಿತ್ ರಾಯ್ ಅವರು ಅವರು ಬಡತನ ನಮ್ಮ ಇಂಡಿಯಾ ದೇಶದನ್ನು ತುಂಬ ಚೆನ್ನಾಗಿ ಹೊರಗಡೆ ದೇಶಕ್ಕೆಲ್ಲ ತೋರಿಸ್ಯಾರೆ. ಅವರು ತೋರಿಸಿದ್ದೆಲ್ಲ ಏನು ಅಂತ ಹೇಳಿದ್ರೆ ಬಡತನ ಅಥವಾ ಈ ಥರದ್ದೆಲ್ಲ. ಇದಕ್ಕೆ ದೇವಾನಂದ ದೇವಾನಂದ್ ಕೂಡ ಕ್ರಿಟಿಸೈಸ್ ಮಾಡಿದ್ದಾರೆ, ನಮ್ಮ ಭಾರತ ದೇಶದಲ್ಲಿ ಇರೋದೇ ಇದೇನಾ, ಇದನ್ನೇ ತೋರಿಸ್ಬೇಕಾ, ಬೇರೆ ಇಲ್ವಾ ಅನ್ನೋ ಥರ ಸ ಸಚಿತ್ ರಾಯನ ದೇವಾನಂದನೇ ಈ ಥರ ಮಾತಾಡಿದ್ರು. ಸೊ ನಾವು ಆ ಐಡಿಯಾ ಇತ್ತಲ್ಲ, ಅದು ಇಟ್ಕೊಂಡಿದ್ದಾನೆ. ಏನು ಮಾಡಿದ್ಲು, ಈ ಹೀರೋಯಿನ್ ಬಂದಿದ್ದಾನೆ ಗುಡಿಸಲನ್ನು ಪೇಂಟ್ ಮಾಡ್ತಾ ಇರ್ತಾಳೆ. ಗುಡಿಸಲು ಅದ್ರ ಬಡತನ ಅದೆಲ್ಲ ಪೇಂಟ್ ಮಾಡ್ತಿರುವಾಗ ರಾಜ್ಕುಮಾರ್ ಬಂದು ಅದನ್ನು ಗಲಾಟೆ ಮಾಡಿ ತಕರಾರು ಮಾಡೋದು, ಇದನ್ನ ಇದು ಇದು ಮಾಡೋದು ಅನ್ನೋ ಥರದ್ದೆಲ್ಲ ಹೇಳೋದು, ಅವೆಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲೇನೆ ಈ ಜಾಗದಲ್ಲೇ ಈ ಸ್ಲಮ್ ಇರೋ ಜಾಗದವರನ್ನೇ ಅವ್ರುಗಳು ರಾಜ್ಕುಮಾರ್ ಲೀಡ್ ಮೇರೆ, ಅವನು ಮುತ್ತಣ್ಣ ಅಂತ ಅವನ ಹೆಸರು, ಯಾಕೆಂದರೆ ರಾಜ್ಕುಮಾರ್ ಹೆಸರೇ ಮುತ್ತರಾಜು. ಸೊ ಇರಲಿ ಅದೇ ನ್ಯಾಚುರಲ್ ಆಗಿರುತ್ತೆ ಅಂದ್ಬಿಟ್ಟು ಮುತ್ತಣ್ಣ ಅಂತಲೇ ಇಟ್ಟು ಮುತ್ತಣ್ಣ ಇದು ಅವನು ಅವಳಿಗೆ ಹೀರೋಯಿನ್ನು ಹೀರೋಗೆ ಆ ಲವ್ ಗಿವ್ ಅದೆಲ್ಲ ಬರ್ತಾ, ಅದೆಲ್ಲ ಬಿಡಿ, ಅದೆಲ್ಲ ಬಿಟ್ಬಿಡಿ, ಮಾಮೂಲಿ ನಮ್ಮ ಸಿನಿಮಾ ಬೇಕಾದ ಕತೆಗಳೆಲ್ಲ ಅದೆಲ್ಲ ಹೇಳ್ಕೊಂಡು ಹೋಗ್ತೀವಿ. ಒಂದೇನು ಆಸೆ ಇತ್ತು ಒಂದೊಂದು ದ್ವಾರಕೀಶ್ ಅವ್ರಿಗೆ, ನಾನು ತಾನು ಬೆಳೆದಿದ್ದು ಊ ಮನೆ ಊರು ಅದೆಲ್ಲ ಇಟ್ಟಿಗೆಗೂಡು, ಮೈಸೂರು ಇಟ್ಟಿಗೆಗೂಡು. ನಮ್ಮ ಕಥೆಯಲ್ಲಿ ನಾಯಕ ಆಗಿದ್ದವನು ಮೇಯರ್ ಆಗಿದ್ದಾನೆ, ಮೇಯರ್ ಆಗ್ತಾನೆ ಅಷ್ಟರಲ್ಲಿ. ಮೇಯರ್ ಆದವನ್ನ ಆನೆ ಮೇಲೆ ಕೂಡಿಸಿ ಆ ಬೀದಿಲಿ ಇಟ್ಟಿಗೆಗೂಡು ಆ ಸಣ್ಣ ಸಂದಿಲೆಲ್ಲ ಆನೆ ಮೇಲೆ ಪ್ರೊಸೆಷನ್, ಇದು ಅವನ ಕಲ್ಪನೆ. ಯಾವಾಗ ಕತೆ ಮಾಡಿದ್ನೋ ಅವಾಗಿಂದ ಅದೇನೆ, ರಾಜ್ಕುಮಾರ್ನ ನಮ್ಮ ಇಟ್ಟಿಗೆಗೂಡಲ್ಲಿ ಪ್ರೊಸೆಷನಲ್ಲಿ ತರಬೇಕು, ಅದೇ ಅವನ ಅವನ ಮೇಯ್ನು. ಸೊ ಅದನ್ನು ಮಾಡಿ ಆನೆನೆಲ್ಲ ರೆಡಿ ಮಾಡಿ ಕೊನೆಯಲ್ಲಿ ಕ್ಲೈಮ್ಯಾಕ್ಸಲ್ಲಿ ಅವ್ರು ಮೇಯರ್ ಆಗ್ತಾರೆ. ಮೇಯರ್ ಆದಮೇಲೆ ಆನೆ ಮೇಲೆ ಕೂತ್ಕೊಂಡಿದ್ದಾನೆ ಬರ್ತಾರೆ. ಅವ್ರು ಬರ್ತಿರುವಾಗ ಮೇಯರ್ ಮುತ್ತಣ್ಣ ಮೇಯರ್ ಮುತ್ತಣ್ಣ ಅನ್ನೋ ಟೈಟ್ಲ್ ಬರ್ತಾ ಇರುತ್ತೆ. ಅದು ಮೇಯರ್ ಮುತ್ತಣ್ಣ ಬಂಪರ್ ಸಿನಿಮಾ. ಇದು ದ್ವಾರಕೀಶ್ ಅವರ ಚೊಚ್ಚಲ ಚೊಚ್ಚಲ ನಿರ್ಮಾಣ. ಈಗಾಗಲೇ ಇದು ದ್ವಾರಕೀಶ್ ಚಿತ್ರ ಅಂತ ಹೆಸರಿಟ್ರು. ದ್ವಾರಕೀಶ್ ಚಿತ್ರ ಅವನಿಗೆ ಏನಂತ ಹೇಳಿದ್ರೆ ದ್ವಾರಕೀಶ್ ಚಿತ್ರ ಅಂತ ಹೆಸರಿಟ್ಟ. ದ್ವಾರಕೀಶ್ ಚಿತ್ರ ಅಂತ ಹೆಸರಿಟ್ರೆ ಎಂಬ್ಲಮ್ ಬೇಕಲ್ಲ, ಎಂಬ್ಲಮ್ ಸೊ ತುಂಬ ಚೆನ್ನಾಗಿರಬೇಕು ಎಂಬ್ಲಮ್. ಸೊ ಅದಕ್ಕೆ ಅವನು ಅವನಿಗೊಂದು ಕಲ್ಪನೆ ಬಂತು. ಏನು ಅಂತ ಹೇಳಿದ್ರೆ, ಅವತ್ತಿನ ದಿವಸಕ್ಕೆ ಎಮ್ ಜಿ ಎಮ್ ಪಿಕ್ಚರ್ಸ್ ಇತ್ತು. ಒಂದು ದೊಡ್ಡದು ಇದು ವರ್ಲ್ಡ್, ಇದರಲ್ಲಿ ಒಂದು ಸಿಂಹ ಬರುತ್ತೆ. ಸಿಂಹ ಬಂದಿದ್ದಾನೆ, ಸಿಂಹ ಗರ್ಜನೆ ಹಾಕುತ್ತೆ. ಸಿಂಹ ಗರ್ಜನೆ ಹಾಕುವಾಗ ಅದು ಅಂತ ಬರುತ್ತೆ. ಇದು ಬ ಇದೆಲ್ಲ ಬರುತ್ತೆ. ಇದು ಒಂದು ಕಲ್ಪನೆಯಲ್ಲಿ ಒಂದು ಕೂಡ್ಬಿಟ್ಟಿತ್ತು. ಸೊ ಇದು ತನ್ನ ಸ್ವಂತ ಸಿನಿಮಾ. ಈ ಸ್ವಂತ ಸಿನಿಮಾದಲ್ಲಿ ಹೇಗೆ ತಾನು ಇದು ಮಾಡಬೇಕು? ಸೊ ಇಂಡಿಯಾ ದೇಶ ಬರುತ್ತೆ. ಇಂಡಿಯಾ ದೇಶ ಬಂದರೆ ಅದರಲ್ಲಿ ನಮ್ಮ ಕರ್ನಾಟಕ ಮ್ಯಾಪ್ ಬರುತ್ತೆ. ಕರ್ನಾಟಕ ಮ್ಯಾಪ್ ಬಂದಾಗ ಇದರಲ್ಲಿ ನಮ್ಮ ದ್ವಾರಕೀಶ್ ಮಖ ಬರುತ್ತೆ. ಆ ದ್ವಾರಕೀಶ್ ಮಖ ಬರ್ತಿದ್ದಂಗೆನೆ ಅಂತಾನೆ ಅಷ್ಟೇ, ದ್ವಾರಕೀಶ್ ಚಿತ್ರ ಅಂತ ಬರುತ್ತೆ. ಈ ಎಂಬ್ಲಮ್ಮು ಅದು ಏನು ದೇವ ಅದೃಷ್ಟನೋ, ಏನು ಸರಸ್ವತಿ ಅವನಿಗೆ ಅದೃಷ್ಟ ಕೊಟ್ಲು. ಇದುವರೆಗೂ ನಂಗೆ ತಿಳಿದ ಮಟ್ಟಿಗೆ ಐವತ್ತ ನಾಲ್ಕು ಚಿತ್ರನೋ ಐವತ್ತಾರು ಚಿತ್ರಗಳು ಮಾಡಿದ್ದಾನೆ ಸ್ವಂತ ಕಂಪನಿಯಿಂದ. ಏನೂ ಬಂಡವಾಳ ಇಲ್ಲದೆ ಇದ್ದವನು, ಜೋಬಲ್ಲಿ ಒಂದು ನಯಾ ಪೈಸಾ ಇಲ್ಲದೆ ಬಂದವನು, ಮೈಸೂರಿಂದ ಬಂದವನು, ಇವತ್ತಿನ ದಿವಸ ಅಷ್ಟೊಂದು ಚಿತ್ರ ಮಾಡಿ ಅಷ್ಟೊಂದು ಅದ್ಧೂರಿಯಾಗಿ ಅಷ್ಟೊಂದು ಭವ್ಯವಾಗಿ ಬೆಳೀತು ಈ ದ್ವಾರಕೀಶ್ ಚಿತ್ರ.